ಹಂದಿ ಹೆಸರೆಂತ ಹಂದಿಗೆ?
ಹಂದಿಗೆ ಒಂದು ಬೀರಿ. ಒಂದು ಗೊತ್ತಲೆ.
ಬೀರಿ ಮತ್ತೆ ದೂರಿ. ಬೀರಿ ಬೀರಿ.
ಇದದ್ದು ಬೀರಿ.
ಅಯ್ಯೋ, ಕಜಿಪು ಕೆಣ್ಣ ದೇವರೇ, ಕೆರೆಪ್ಪುನ ಸೌಂಡ್.
ಹೋಟೆಲ್ ಬಂದಾತ್ಲಿ ಮುಗೋಡೆ.
ಹಾ, ಯಾವ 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 ಯಾವ?
ಆಯ್, 2 ಗಂಟೆಗೆ ಬರ್ತದೆ. ಅದು ಮುಗುಲೇ 2 ಗಂಟೆಗೆ ಕಾಯ್ದ.
ಯಾವ ಯಾವ? ಛೇ, ಯಾರಿದು ಬೀರಿ? ಓಯ್ ಕುಂಜಳಿ, ಓಯ್, ಎಂತ ತಿಂತಲ ಚೋಳು ಮಾಡಿಸಿದು ಚೋಳು. ವಾ, ನಾ ಮುಟ್ಟುದಿಲ್ಲ ನಿನ್ನನ್ನು. ಲವೀನ, ನಾವು ಸೌತೆಕಾಯಿ ಕದೀವಲ್ಲ ಈಗ ಮೆಲ್ಲ. ಇದು ಬೇಡನ ಅಂತ. ಇದು ಸಣ್ಣದಿಯಾ? ಯಾವ್ದಾರ ಇದರಲ್ಲ ಇನ್ನೊಂದು ಬಳ್ಳಿ ಇಟ್ಟುಗಡಲ್ಲ ಅಲ್ಲಿಗೆ ಪೋಯ. ಇದು ಹಾಳಾಗುಟ್ಟಾತ ನೋಡಿಲ್ಲಿ, ಇದು ಹಾಳಾಗುಟ. ಸಣ್ಣದಾರು ಯಾರು ಅವ್ವ ಅಂತ ಇದು? ಮತ್ತೆ ಅಪ್ಪ ನೆಟ್ಟದ? ಅವ್ವ ಮಾಡ್ದ. ಇದು ಬೇಡ, ಚೂರು ದೊಡ್ಡಾಗಲ್ಲ, ರುಚಿ ಇರ್ತಲ್ಲ. ಇದು ದೊಡ್ಡ. ಅಲ್ಲಿಗೆ ಪೋಯ್, ಅಲ್ಲಿ ಪೋಯ್, ಅಲ್ಲಿ ಪೋಯ್. ಎಂತಮ್ಮ? ನಾವು ಚಿಕ್ಕ ಅಮ್ಮ ಎಲ್ಲಿಗೆ ಬಂದಿದ್ದೇವೆ ನಾವು? ನಾವು ಯಾರ ಮನೆಗೆ ಬಂದೇವೆ? ನಾವು ಮರ್ಕಂಜ ಚಿಕ್ಕಮ್ಮನ ಮನೆಗೆ ಬಂದದ್ದು. ಇದು ನನ್ನ ಚಿಕ್ಕಮ್ಮನ ದ್ವಿತೀಯ ಪುತ್ರ. ಎಮ್ಮೆ ಕೂಗಿದೆ. ಅವರು ಹೊಸ ಮನೆ ಕಟ್ತಾ ಇದ್ದಾರೆ, ಅದು ನೋಡಲಿಕ್ಕೆ ಬಂದಿದ್ದು. ಅಲಸಂಡೆ ಆಗುಟ ಇದು ನೋಡಿ, ಅಲಸಂಡೆ. ಓ ಚಿಕ್ಕಮ್ಮ ಲಿಂಟಲ್ ಒಂದು ಸ್ಲ್ಯಾಪಿ ಅಪ್ಪ.
ಹಾಗೆ ತೂತಾನೆ ಇವಳ ಲಂಚಿನ ಅಲ್ಲಿ ಓಪನ್ ಸ್ವಲ್ಪ.
ಹಾ, ಅಂದು ಓಪನ್ ಅಂಚು ಸೈಡ್ಗೆ.
ಇಲ್ಲ, ಚಿಕನ್ ಚಿಲ್ಲಿ.
ಹಾ, ಅಲ್ಲೇ ಕುಲ್ಲುದು ಅನಸ್ ಮಲ್ಪೇರ ಪುರ ಟೇಬಲ್ ತಲೆಕ. ಓ, ನ್ಯೂ ಸ್ಟೈಲ್.
ಮೂಲ ಅಂಚೆ ಆಮ್ಲೆಟ್ ಪಾರ್ಸೆಲ್ ಅಂಚೆ ಪೂರ ಉಂಡು ಉಂಡು ಕೆಲವು ಪೂರ.
ಅವು ನ್ಯೂ ಮಾಡೆಲ್ ಹೌದಮ್ಮ. ಇಲ್ಲೆಲ್ಲ ಇಲ್ಲಿ ಒಲೆ ಸ್ಟವ್ ಎಲ್ಲ ಇಟ್ಟುಕೊಂಡು ಇಲ್ಲಿಂದ ದೋಸೆ ಆಚೆ ಹಾಕೋದು, ಅಲ್ಲಿ ಟೇಬಲ್ ಈಸಿ ಆಗುತ್ತೆ ಅಂತ ಅಲ್ಲಿ. ಏರ್ನ ಏರ್ನ ಪ್ಲಾನ್ ಏರ್ನ ಚಿಕ್ಕಪ್ಪ ಇಪ್ಪಡು ಆಸೆ ಆತಿ ಪಡು ಜೋಕ್ಲೇದ.
ಇಂದ ದೊಡ್ಡ.
ಅಡಿಗೆ ಮಾಡ್ತಾರೆ.
ಎಂತ ಕಾಯಿ? ಕಂಬಳಿಕಾಯಿ. ಹಣ್ಣುಟ್ಟ ಕಾಯಿ ಕಾಯಿ ಇಟ್ಟು.
ಹಣ್ಣು. ಅಲ್ಲ, ಕಾಯಿ ಸಹ ಉಂಟು, ಅದು ಹಣ್ಣು ನಂಗೆ ಕಂಡದಕ್ಕೆ.
ನೋಡೋದ್ರ ಬಿಚ್ಚು ತೊಳೆದು ತಿನ್ನು, ಚೂರು ಮಣ್ಣಿರೋಕು ಮಣ್ಣು.
ನಿಂಗೆ ಬೇಡ.
ನೋಡು, ಬಿಚ್ಚುಗಡ ಚೂರು ಕಾಯಿ ಚೂರು ಬಳಕ್ಕರಲ್ಲ. ಇದು ಸಣ್ಣ ಮೆಣಸಿನಕಾಯಿ. ಇದನ್ನು ಆಮ್ಲೆಟಿಗೆಲ್ಲ ಯೂಸ್ ಮಾಡ್ತಾರೆ, ಸೂಪರ್ ಆಗ್ತದೆ ಟೇಸ್ಟು. ಚಟ್ನಿಗೆಲ್ಲ ಯೂಸ್ ಮಾಡ್ತಾರೆ ನಮ್ಮ ಕಡೆ. ಚಿರಿಮೆಣಸು ಅಂತಾರೆ, ಅಂದರೆ ಗಾಂಧಾರಿ ಮೆಣಸು. ಏನು ಹೇಳ್ತಾರೆ ಕನ್ನಡದಲ್ಲಿ? ಚಿಕ್ಕ ಮೆಣಸಿಗೆ ಏನಂತಾರೆ? ಗುಬ್ಬಿ ಮೆಣಸು. ಕಮೆಂಟ್ ಮಾಡಿ ಆಯಿತಾ ತಮ್ಮ. ಸೌತೆಕಾಯಿ ಬೇಕು.
ಹೆಂಗೆ?
ಕುಯ್ ಕುಯ್ ಬೇಕಲ್ಲ. ಇದು ನೋಡಿ, ಇದು ವೀಳ್ಯದೆಲೆ ತೋಟ.
ಕೊಯ್ಕ.
ಇಲ್ಲೊಂದು ಸೌತೆಕಾಯಿ ಇದೆ. ನಾವು ಇದನ್ನ ಎಸ್ಕೇಪ್ ಮಾಡ್ತೀವಿ, ಎಸ್ಕೇಪ್ ಮಾಡ್ತೀವಿ. ನಾನು ಮನೆಗೆ ತಗೊಂಡು ಹೋಗ್ಬೇಕಿದ್ರ ಅಮ್ಮ.
ಅದಕ್ಕಿಂತ ದೊಡ್ಡದುಟ್ಟದು.
ತಿಂಬಕ್ಕೆ ತಗೊಳ್ವೇನು. ಸೌತೆಕಾಯಿ ಬಳ್ಳಿ ಅಲ್ಲಿ ನೋಡು, ಅದು ಅದು ಸೌತೆ ಅವೆಲ್ಲ ಇರ್ದ್ಯಾ?
ಇದು ಬೇಕಾ?
ಎಂತ?
ಅಡ್ಡಿ ಇಲ್ಲಿ ಸೌತೆಕಾಯಿ.
ಅದು ಬೇಡ, ಅದು ಅವ್ವ ಸರ್ತದ ಬಿತ್ತಿಗೆ ಸೀರೆ ಬೇಡ. ಚೋಳಿ ಚೊಲ್ಲೋ ನಮ್ಮ ವ್ಯಾನ್ ಎಷ್ಟೊತ್ತಿಗೆ? 3:30ಗೆ ಹೋದರೆ.
ಈಗೆಷ್ಟು?
ಈಗ 3 ಗಂಟೆ 8 ನಿಮಿಷ ಇದೆ. ಮಾಡ್ತೀವಿ. ಚಿಕ್ಕರ್ಪಿ ನಮ್ಮ ಅವ್ವ ಹೇಳಿದಾರಂತೆ, ಆ್ಯಕ್ಚುಲಿ ಅವಳು ಬಂದರೆ ತಗೊಂಡೋಗ್ತಾಳೆ ಅಂತ. ಸೊ ನಾನು ಬಂದಿದ್ದೀನಿ, ಈಗ ತಗೊಂಡೋಗ್ತೀನಿ. ಯಾರ ದೃಷ್ಟಿ ಬೀಳೋದು ಬೇಡ.
ಅದು ಬೇಡ, ದೊಡ್ಡ.
ಅದು ಬೇಡ, ಇದು ತಿಂಬಕ್ಕೆ.
ಯಾಗ?
ಮತ್ತೆ ತಿನ್ನಮ್ಮ, ಉಪ್ಪು ಹಾಕಿ. ಇದು ನೋಡಿ ಅಲಸಂಡೆ.
ಆ.
ಎಲ್ಲ ಅಲ್ಲಿ ಉಟ್ಟ ಕೆಳಗೆ ಸೌತೆಕಾಯಿ ನೋಡಮ್ಮ. ಅದೆಂತ ಬಲೆ ಕಟ್ಟಿದೆ ಅಲ್ಲೆಲ್ಲ ಗುಡ್ಡೇಲಿ?
ಬಲೆ.
ಶೇ, ಉಜ್ವಲ್ ಮಿಸ್ ಆತತ. ಕಾಡಂದಿ. ಓ, ಅಲ್ಲೊಂದು. ಓ, ಇದಕ್ಕೆನಾ? ಎಂತ ಮಾಡಿಸಿದ್ದು ನೋಡಮ್ಮ. ಇರಬ ಬಿದ್ದೆ ಇತ್ತ ಬ, ನಾಲ್ಕು ಇದ್ದಾನೆ.
ರೋತಕ.
ಕೊಡು.
ಎರಡು.
ಮುಳ್ಳು.
ಇಲ್ಲೊಂದು.
ಇರಿಟು ಮೆಲ್ಲ ಮೆಲ್ಲ ಇಳಿಯೋಕು.
ಇದು.
ಹ್ಞೂ.
ಮಣ್ಣಾಕಲೆ.
ಕುಯ್.
ಕೊಯ್ಕ.
ಕುಯ್ ಕುಯ್ ಬಳ್ಳಿಗೆ. ಹ್ಞೂ, ದೊಡ್ಡದುಟ್ಟ ದೊಡ್ಡದತ್ತು ತಮ್ಮ, ದೊಡ್ಡದು ಬೇಡ.
ಇದು ಬೇಕಾ?
ಸಣ್ಣ ಸಾಕಲ್ಲ.
ಇದು ಬೇಡ.
ಅದು ಕೊಯ್.
ಬಾ, ಇದಲ್ಲ.
ಅಲ್ಲೇ ಎಳಿ, ಹಾಗೆ ಮೆಲ್ಲ ಮೆಲ್ಲ ಎಳಿಯಕು. ಅಲ್ಲೇ ಕೊಡು.
ಇದು.
ಆಚೆ ಆಚೆ ಅಲ್ಲಿ ನೋಡು, ಅದರ ಬೇಕಾದ್ರೆ ಕೊಯ್.
ಯಾವುದು?
ಓ, ಅಲ್ಲಿ ಒಂದು ಕಂಡ ನೋಡು.
ಓ.
ಅದು ಹಂಗೆ ಅದು ದೊಡ್ಡದು. ಈಚೆಲಿ ಬಾ. ಮುಳ್ಳು ಹೌದಾ?
ಹ್ಮ್.
ಇದು ನಾಳೆ ಶಾಲೆಗೆ ಹೋಗಕ್ಕೆ ಬೆಚ್ಚ ಅಲ್ಲೇ.
ಏನು?
ಹಿಂಗೆ ಕಿತ್ತಿ ಕೀಳಿ ಕೀಳೋಕದ್ರೆ.
ಪಿಂಟಿ ಸಮ.
ಕಾಫಿ ಹೂ ಬಿಟ್ಟುಟಲ್ಲ ನೋಡಿ ಗಾಯ. ಚಿಕ್ಕಮ್ಮನವರ ತೋಟ ಹಳದಿ ರೋಗ ಬಂದಿದೆ ಫುಲ್ಲು. ಹಳದಿ ರೋಗ ಅಲ್ಲ?
ತುಂಡ.
ಉಂಡತಾ?
ಪಿಂಟಿಸಿ ಪಿಂಟಿಸಿ ತುಂಡ.
ಹ್ಞೂ.
ಇಲ್ಲಿ ಇರ್ತಿದೆ ಇಲ್ಲಿ ದನನ.
ಅಲ್ಲಿಯಾ ಸತ್ತಿತ್ತದನ? ಓ, ವ್ಯಾನ್ ಬರ್ತುಟ್ಟಲ್ಲ. ಇದೆ ವ್ಯಾನ್. ಇದ್ಯಾವುದು ವ್ಯಾನ್? ಸಣ್ಣ ವ್ಯಾನ್, ಅಯ್ಯಪ್ಪ ವ್ಯಾನ್.
ಶ್ರೀದೇವಿ ತಾತನ.
ನೋಡಿ ಬಂದೆ.
ಇದೆಂತ ಕಿನ್ನು?
ಅದು ಮನೆಗೆ ತಗೊಡೋದು.
ಸಣ್ಣದಲ್ಲ, ಅದು ದೊಡ್ಡ.
ಅಲ್ಲಿ ಉಂಟಲ್ಲ ಆಚೆ ಎದುರು.
ಇಲ್ಲಿ ಅಲ್ಲಿ.
ಸಾಕು ಎರಡು ಮೂರು. ಮತ್ತೆ ಬಾ ಅಲ್ಲಿ ಮತ್ತೆ ನೋಡು.
ಹುಟ್ಟು ಸಣ್ಣದು.
ತಿಂಬಕ್ಕದು. ಹ್ಞೂ
ಇಷ್ಟು ಹತ್ತಿರ.
ಹ್ಞೂ.
ಇದು ಆಮೆ ಆಮೆ.
ಆಮೇಟ ಆಮೆಂತಕ್ಕೆ?
ಇಲ್ಲಿ ಇಲ್ಲಿ ನೀರು.
ಯಾರು ಹಾಕಿದ್ದು? ನಾವೇ ಕಂಡ ಆಮೆ ಮಾಡಕ್ಕೂ ಆಮೇಲೆ ಅದರ ಸಣ್ಣ ಬಕೆಟ್ಲೆ ಹಾಕೋಕು. ಅದು ಸಣ್ಣ ಆಮೆ ತಾನೆ?
ಅಲ್ಲ, ದೊಡ್ಡದು.
ಮಾತಾಡಕ್ಕಿಲ್ವಾ?
ತಂದೆ.
ಎಂತ?
ರಾಂಬಟ್ಟು ರಾಂಬಟ್ಟು.
ರಾಂಬುಟಲ್ಲ, ರಂಬುಟನ್. ತಾತ ಮನೆಯಿಂದ ರಂಬುಟನ್.
ತಾತನ ಮನೆಯಿಂದ ಅಲ್ಲ.
ಇದು ಪಪ್ಪಾಯಿ ಕೃಷಿ ಮಾಡ್ದ?
ತಾತನ ಮನೆಯಿಂದ ಅಲ್ಲ ಇದು.
ಮತ್ತೆ?
ತಾತನ ಮನೆಯದು ಇಲ್ಲಿಟ್ಟು.
ಸಣ್ಣದೇ. ತಾತ ಮನೆಯಿಂದ ತಾತ ಬೀಜ ಹಾಕಳಗಡ.
ಅದು ಇಲ್ಲಿ
ಒಪ್ಪಂಗಾಯಿ ಮಾರಿಕೆನಾ?
ಅಲ್ಲ.
ನೀವೇ ತಿಂಬುದಾ? ಇದೆಂತ ಗಂಗೇಸಿದು ಹಾಳೆಗೆ?
ಇದು ಅದು ಮಾಲ್.
ಹ್ಞೂ. ನಾಳೆ ಹಂದಿ ಹೋದೆ ಕಡೆ ಒಂದು.
ಹೌದು.
ಎಲ್ಲಿಗೆ?
ಮತ್ತೇನು ಬರ್ತದೆ?
ಎಂತದು ಪೂರೈಸುದು? ಹಾ?
ಅಣ್ಣ ಬರ್ತಾ ಅಂತ.
ಎಂತದು? ಬೀರಿ ಬೀರಮ್ಮ. This is ಬಾದಾನೆ.
ಫ್ರೆಂಡ್ಸ್, ಇದು ಸೌತೆಕಾಯಿ.
ಇದು ಸೌತೆಕಾಯಿ.
ಈಗ ಶನ್ನೆಕ್ಕ ಕೊಯ್ತಿದ್ದಾರೆ, ತೊಳಿತಿದ್ದಾರೆ.
ಈ ಸೌತೆಕಾಯಿ.
ಇನ್ನು ಕೊಯ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕೊಯ್ತಾರೆ ಈಗ. ಈ ಕೆತ್ತುದು.
ಅಮ್ಮ ಗುಡಿಸಿ ಹೇಳನ್ನಾತ ನಾವೆಲ್ಲಿ.
ಓ ಫ್ರೆಂಡ್ಸ್, ಹೋಯ್ತು ಫ್ರೆಂಡ್ಸ್.
ನಾಯಿ ತಿಂದ. ಅದೆಂತ ಕಚ್ಚಂಬಾರ ಹಂಗೆ ಹಿಂಗೆ ಮಾಡಿಕೆ.
ನೋಡಿ ಫ್ರೆಂಡ್ಸ್, ನನ್ನ ತಮ್ಮ ಬೈತಿದ್ದಾನೆ ಕಚ್ಚಂಬರ ಅಂತ. ಅದಕ್ಕೆ ಮೆಣಸು ಹಾಕಿ ತಿನ್ನಬೇಕು ಫ್ರೆಂಡ್ಸ್, ಉಪ್ಪು ಮೆಣಸು ಹಾಕಿ.
ಹೌದು, ಇಲ್ಲರೆ ಶೀತ ಆಗ್ತದೆ.
ಯಾರು ಹೇಳ್ತಾರೆ ನಿಮಗೆ?
ಅವ್ವ.
ಯಾ.
ಕುಡಿಯ ಬಾಯಿ ಕುಡಿಯ.
ತುಂಬ ಸ್ವೀಟ್ ಆಗಿದೆ,
ಮಾಡು ಮಾಡು.
ತುಂಬ ಸ್ವೀಟ್ ಆಗಿದೆ. ಅಮ್ಮಂಗೆ ಹೋಗೋ ಕನಸೇ ಇಲ್ವ ಅಂತ. ಇದೆಂತೆ ಚಿತ್ತಾಳೆ ಚಿತ್ತಪುಳಿ ಅದೇನು?
ಅಡ್ಕೆ.
ಏನು ಅಡಿಕೆ? ಸಿಂಗಾಪುರ ಅಡಿಕೆ. ಮತ್ತೊಂದು ಕಾಫಿ.
ಕಾಫಿ.
ಹೋಯ್ ಹೋಯ್.
ನಿನ್ನ ನೋಡಿಕೆ ಬಂದದ್ದು.
ನೋಡಿ ಗಾಯ್ಸ್, ಆದಿ ಮನೆಗೆ ಹೋಗಿ ಪೂಜಾರಿಗಳು ಬಂದ್ರು. ಹೇಳು
ನೀರು.
ಹೇಳು ಹೇಳು ಹೇಳು.
ಸಮಭವನ.
ಅಮ್ಮ 3:30 ಆಯ್ತು, ಬರ್ಸಬೇಕು ಬರಲ್ಲ.
ಓ ಅದಾಯ್ತಾ, ಚೂರು ಬರ್ತಾ ಇಪ್ಪಲಿ ಅಂತಲೇ.
ಉಜ್ಜಲ್ ಮತ್ತೆ ನಿನ್ನ ನೋಡ್ಲಿಕ್ಕೆ ಉಂಟು.
ಆಂಡ
ನಂಗೆ ಒಂದು ಸೌಂತೆಕಾಯಿ ಕೊಡಿ.
ಎಂತಲ್ಲ 5:30 ಒಳಗೆ ಅಂದ್ರೆ ಬಸ್
ಕಟ್ಕೊಂಡೆ.
ಬಸ್
ಒಂದು ಸಹ ಪಟ ಪಟ ಹೇಳ್ತಿಲ್ಲಪ್ಪ.
ಕೊಡ್ದಾನೆ.
ನೀ ಅಷ್ಟು ದೂರ ನಿಲ್ಲಂತೆಗೆ. ಆ ಚಟಕ್ ಪಟಾಕ್.
ನೀನೊಂದು ಬೀಡಿ ಬಡಕೆ ಹೊಡ್ಸಿಯಾ? ಅದು 150ಕ್ಕೆ.
ಹೌದು, ಬೀಳಿ ಬೆಂಕಿ ಹಚ್ಚಿ ಬಿಸಾಡ್ಲಿಕ್ಕೆ ಬರಬೇಕು, ನಂಗೆ ಬರ್ತದೆ.
ಇದು ಇಲ್ಲಿ.
ನಾವು ಸಣ್ಣ ಇರ್ಕನ ತಾತ ತಂದು ಕೊಡ್ತಿದ್ದ, ಕರಿಕಳ ತಾತ.
ಎಲ್ಲಿಗೆ?
ಅಲ್ಲ ಚಿಕ್ಕಮ್ಮ, ಕರಿಕಳ ತಾತ.
ಹೌದಾ?
ಈ ಸರ್ತಿ ಮತಾತಜಿ ಕಿಡಿ ರಟಿದ ಅದನ್ನ ಕೈಲಿ ಪಟಾಕಿ
ಎಲ್ಲೇ
ತಲೆ.
ತೆಗಿ.
ನಾವು ಬಂದು 1 ಗಂಟೆಯಲ್ಲಿ ಈಗ ಬೀಳ್ಕೊಡುಗೆ ಈ ವಾರದ. ಹೋಗೋಗಲ್ಲಿ ಇವ ಒಬ್ಬ ನೀ ಸಹ ಕೇಳು ಹೋಗು.
ಕೆಲವೇ ಕ್ಷಣಗಳ ಮಿಲನ.
ಶಾಲೆಗೆ ಹೋಗೋಣ 10 ರೂಪಾಯಿ ಚಾಕ್ಲೇಟ್. ನನ್ನಮ್ಮ ನಮಗೆ ಕೊಟ್ಟಿಲ್ಲ, ನಿಮಗಾರು ಕೊಡ್ತಾರೆ ನೋಡು, ತಗೊಳ್ಳಿ ನೋಡು.
ಬೇಡಕ ಬೇಡಕ
ತದೋಣು. ಏ ತಕೋ ತಕೋ.
Thank you ದೊಡ್ಡಮ್ಮ, thank you.
ಧನ್ಯವಾದಗಳು. ಬರ್ಪ.
ಮದುವೆ ಮದುವೆ ಆಗ ಮದುವೆ.
ಬಿಸಾಡ್ಬೇಡ ಪಟಾಕಿ. ಹಾ, ನಿಂಗೆ ಯಾರು ಕಲ್ಸಿದ್ಯಾ ಪಟಾಕಿ ಬಿಸಾಡಿಕೆ? ಏ, ಏ, ಮೇಲೆ ಬಿಸಾಡ್ಬೇಡ. ಬಾ ಬಾ ಬಾ. ಮೇಲೆ ಬಿಸಾಡ್ಬೇಡ, ಇನ್ನೆ ಬಿಸಾಡ್ಬೇಡ, ಬಿಸಾಡ್ಬೇಡ. ಪಟಾಕಿಲಿ ಆಟ ಇಲ್ಲ ನಾವನೆ. ಅವನ ನಿಲ್ಸಮ್ಮ, ಶಾಲೆಗೆ ಓದ್ಬೇಡ, ಕುರೆ ಬೆರ್ಸಿಕದು. ನಾಯಿ ಪಾಠ. ಏ ಏ, ಹುಷಾರು ಮಾರ್ರೆ, ಇವಾಗ ಕೈಲೆಲ್ಲ ಜಾಗ್ರತೆ. ಎನ್ನ ಕಣ್ಣು ಪೋಪೆ ತುಂಡಿತ್ತೆ ಮಿತ್ತಿಗ ಪೋಡ್ತದೇನು ಕಣ್ಣು ಮಿತ್ತಿಂಚ ಮಲ್ತ ಅಂಚ ಮಿತ್ತು ಬೋಂಡು. ಅಮ್ಮಲ ಕರಿಕಳ ಅವ್ವಲ ಒಂಜವ ಏನು ಸುಮಾರು ವರ್ಷ ಒಂದುಲ್ಲ. ಈ ಸೀರೆನು, ಈ ಸೀರೆನೇ ಚೇಂಜ್ ಅಪ್ಪುಜಿ. ಬ್ಲೌಸ್ ಮಾತ್ರ ಚೇಂಜ್ ಅಪ್ಪುಣ, ಸೀರೆ ಚೇಂಜ್ ಅಪ್ಪುಜಿ. ಅಂದ ಕೆಂಪುದ ಪೂ ಉಂಡು ಮಂಜಲ್ ಸೀರೆಟ್ ಮಿಣ್ಕಟೆ ಲಡ್ಡು ಸೀರೆ ಒಂಜೇ ಲೆಕ್ಕ ಅವೇ ಸೀರೆ ಹೊತ್ತು ಓಡೆ ಪೋಂಡಲ್ಲ ಅವೇ ಸೀರೆ. ಹಾ, ಬ್ರೌನಿ. ಓ ಬಾಜುಬಳ್ಳ ವಾಟ್ಲ ಉಂಡಂದು ಪಾಂಡೆ ಬಲ್ಲ ಅವೇ ಸೀರೆ ಹೊತ್ತು. ಅತ್ತಿಗೆ ನಗ್ಲ ಅಗ್ಲ ದೀಪಾವಳಿ ಜ.
ನಾನೇರೋ ಬತ್ತಿನಾಲು ಈ ತೊತ್ತು ಹೋತನಾಲು ಒಂದು ಒತ್ತೆ ಅಂತ ತಿಂತಾರೆ. ನಾನಾರ ಬಲ್ಲ ಅಕ್ಕಮ್ಮ.
ಹೆಂಕಲು ಪಿದಾಡ್ಯ.